ನಾನು ಯಾರು ಎನ್ನುವ ಪ್ರಶ್ನೆಯ ಜಾಡನ್ನ ಹಿಂಬಾಲಿಸುವುದು ಆತ್ಮ ಸಾಕ್ಷಾತ್ಕಾರಕ್ಕಿರುವ ಒಂದು ಪ್ರಮುಖ ಮಾರ್ಗ ಎನ್ನುವುದನ್ನು ನಮ್ಮ ಧರ್ಮಗ್ರಂಥಗಳು ಸೇರಿದಂತೆ ಹಲವಾರು ಉನ್ನತ ಜ್ಞಾನಿಗಳು ಲೋಕಕ್ಕೆ ಪ್ರಮುಖವಾಗಿ ಬೋಧಿಸಿದ್ದಾರೆ. ಆಧ್ಯಾತ್ಮಿಕ ಲೋಕದಲ್ಲಿ ಹೆಸರಾಂತರಾಗಿರುವ ರಮಣ ಮಹರ್ಷಿಗಳು ಸೇರಿದಂತೆ ಹಲವಾರು ಆಧ್ಯಾತ್ಮಿಕ ಸಾಧಕರು ನಾನು ಯಾರು ಎನ್ನುವ ಚಿಂತನೆಯ ಮೂಲಕ ಆಧ್ಯಾತ್ಮಿಕ ಉನ್ನತಿ ತಲುಪಿದ ಅನೇಕ ಉದಾಹರಣೆಗಳಿವೆ. ಈ ನಾನು ಎನ್ನುವ ಅಹಂಭಾವ ಅನುಭೂತಿಯೇ ಲೋಕದ ಅಸ್ತಿತ್ವ ಹಾಗೂ ಭೌತಿಕ ವ್ಯವಹಾರದ ಮೂಲವಾಗಿದೆ. ಆದರೂ ಕೂಡ ನಾನು ಎಂದು ಭಾವಿಸಿರುವ ಪ್ರತಿಯೊಬ್ಬರೊಳಗಿನ ಈ ನಾನು ಎನ್ನುವವ ಈ ಭೌತಿಕತೆಯಿಂದ ಬೇರೆಯೇ ಆಗಿದ್ದಾನೆ. ಅದು ಹೇಗೆ ಬೇರೆಯಾಗಿದ್ದಾನೆ ಎನ್ನುವುದರ ಸುಳಿವು ಇಲ್ಲಿ ಹೇಳುವ ಒಂದು ವಾಸ್ತವಾಂಶದ ಮೂಲಕ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದರೆ ನಮ್ಮ ಮೂಲ ಸ್ವರೂಪದ ಸತ್ಯದರ್ಶನದ ಕಡೆಗಿನ ಅಂತರಂಗ ಪಯಣ ಸುಲಭವಾಗಬಹುದು. ಹುಟ್ಟಿನೊಂದಿಗೆ ಬರುವ ದೇಹಸೀಮಿತ ನಾನು ಎನ್ನುವ ಅನುಭೂತಿಗೆ ಭೌತಿಕ ಜಗತ್ತಿನ ಸಂಪರ್ಕದಿಂದ ಇನ್ನೂ ಹಲವಾರು ವಿಷಯಗಳು ಮನಸ್ಸು ಬುದ್ಧಿಗೆ ಅಂಟಿಕೊಳ್ಳುತ್ತಾ ಸಾಗಿ ಇಂದು ನಾನು ಅಂದುಕೊಂಡಿರುವ ಈ ನಾನು ಎನ್ನುವವನ ಸ್ವರೂಪ ನನ್ನ ಚಿತ್ತದಲ್ಲಿ ರೂಪುಗೊಂಡಿದೆ. ನನಗೆ ನನ್ನವು ಎಂದುಕೊಂಡಿರುವ ಇಂದ್ರಿಯಗಳ ಕಾರಣದಿಂದಾಗಿ ಜಗತ್ತು ಅಸ್ತಿತ್ವದಲ್ಲಿದೆ ಎನ್ನುವ ಪ್ರಜ್ಞೆ ಇದೆ ಹಾಗೂ ನಾನು ಈ ಭೌತಿಕ ವಿಶ್ವದಲ್ಲಿದ್ದೇನೆ ಎನ್ನುವ ಅನುಭವ ಉಂಟಾಗುತ್ತಿದೆ. ಒಂದು ವೇಳೆ ನನ್ನನ್ನ ಜಗತ್ತಿನೊಂದಿಗೆ ಸಂಪರ್ಕದಲ್ಲಿಟ್ಟಿರುವ ಕಣ್ಣು, ಕಿವಿ, ನಾಲಿಗೆ, ನಾಸಿಕ, ಚರ್ಮಗಳು ನಿಷ್ಕ್ರಿಯಗೊಂಡದ್ದೇ ಆದರೆ ನನಗೆ ಜಗತ್ತಿನೊಂದಿಗೆ ಎಲ್ಲ ಸಂಪರ್ಕಗಳು ಕಡಿದು ಹೋಗುತ್ತವೆ. ಆದರೆ ಆಗಲೂ ಕೂಡ ಈ ನಾನು ನನ್ನೊಳಗೆ ಇರುತ್ತೇನೆ. ಆದರೆ ಆಗ ನನಗೆ ಬಾಹ್ಯ ಜಗತ್ತಿನ ಯಾವ ಸಂಪರ್ಕವಿಲ್ಲ. ಒಂದು ವೇಳೆ ನಾನು ಜನ್ಮತಃ ಎಲ್ಲ ಇಂದ್ರಿಯಗಳ ನಿಷ್ಕ್ರಿಯತೆಯೊಂದಿಗೆ ಜನಿಸಿದ್ದರೆ ನನಗೆ ಬಾಹ್ಯ ಜಗತ್ತಿನ ಯಾವುದೇ ವ್ಯವಹಾರದ ಕಿಂಚಿತ್ತೂ ಪರಿಚಯವಿರುತ್ತಿದ್ದಿಲ್ಲ. ಆಗಲೂ ನಾನು ನನ್ನೊಳಗೆ ಇರುತ್ತಿದ್ದೆ. ಆಗ ನನಗೆ ಬಾಹ್ಯ ಲೋಕದ ಯಾವ ವಿಚಾರಗಳು ಪರಿಚಯವೇ ಇರುತ್ತಿದ್ದಿಲ್ಲ. ಆಸೆ ಆಕಾಂಕ್ಷೆಗಳಿಲ್ಲ, ದ್ವೇಷ ಸ್ನೇಹವಿಲ್ಲ, ಮೋಹ ಪ್ರೇಮಗಳಿಲ್ಲ. ಒಟ್ಟಾರೆ ಹೇಳಬೇಕೆಂದರೆ ಆಗ ನನಗೆ ಭೌತಿಕ ಸಂಬಂಧ ಸನ್ನಿವೇಶಗಳಿಂದ ಉಂಟಾಗುವ ಯಾವುದೇ ರಾಗದ್ವೇಷಗಳು ಇರುತ್ತಿದ್ದಿಲ್ಲ. ಅಲ್ಲದೆ ನನ್ನನ್ನ ಬಾಹ್ಯ ಜಗತ್ತು ಹೇಗೆ ಗುರುತಿಸುತ್ತಿದೆ ಎನ್ನುವ ಪ್ರಜ್ಞೆಯೇ ಇರುತ್ತಿದ್ದಿಲ್ಲ. ಆದರೂ ನಾನು ನನ್ನೊಳಗೆ ಇರುತ್ತಿದ್ದೆ. ಆಗ ನನಗೆ ಈ ನಾನು ಎನ್ನುವ ಅನುಭೂತಿಯೇ ನನ್ನ ಪ್ರಪಂಚ. ಅಂದರೆ ನನ್ನದೇ ಒಂದು ಪ್ರಪಂಚ, ಅಲ್ಲಿ ನಾನು ಮಾತ್ರ ಇರುತ್ತಿದ್ದೆ. ಹಾಗಾದರೆ ಇಲ್ಲಿ ಹೊರಗಿನ ಲೋಕಕ್ಕೆ ಕಾಣುತ್ತಿರುವ ನಾನು ಸತ್ಯವೇ ಅಥವಾ ನನ್ನೊಳಗೆ ನನ್ನ ಅನುಭವಕ್ಕೆ ಮಾತ್ರ ಇರುವ ನಾನು ಸತ್ಯವೇ?
ಇಲ್ಲಿ ಎರಡೂ ಸತ್ಯಗಳೇ ಎನಿಸಿದರೂ ಕೂಡ ದೇಹ ಇಂದ್ರಿಯಗಳ ಮೂಲಕ ಲಭಿಸುವ ಅನುಭವಗಳು ನನ್ನೊಳಗಿರುವ ನಾನು ಎನ್ನುವವನಿಗೆ ನೇರವಾಗಿ ಸಂಬಂಧಿಸಿದವುಗಳಲ್ಲ. ಅವುಗಳ ಪರಿಣಾಮದ ಫಲಾಫಲಗಳನ್ನ ಅನುಭವಿಸುವುದು ಒಳಗಿನ ನಾನು ಎನ್ನುವವನಿಗೆ ಅನಿವಾರ್ಯವಲ್ಲ ಎನ್ನುವ ಸತ್ಯವನ್ನ ಇಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಬಹುದು. ಈ ವಿಷಯ ಸ್ವಲ್ಪ ಗೊಂದಲವೆನಿಸಿದರೂ ಸ್ವಲ್ಪ ನಿಧಾನವಾಗಿ ಇದನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನಪಟ್ಟರೆ ಇಲ್ಲಿ ನಾನು ಯಾರು ಹಾಗೂ ಲೋಕದ ವ್ಯವಹಾರದಿಂದ ನಾನು ಹೇಗೆ ಬೇರೆಯಾಗಿದ್ದೇನೆ ಎನ್ನುವ ಪ್ರಶ್ನೆಗೆ ಉತ್ತರದ ಎಳೆಯೊಂದರ ಜಾಡು ಸಿಗಬಹುದು. ಈ ಚಿಂತನೆಯ ಮಾರ್ಗದಲ್ಲಿ ನಿಜವಾದ ನಾನು ಯಾರು, ಯಾವ ಸ್ವರೂಪದಲ್ಲಿ ನನ್ನ ನಿಜವಾದ ಅಸ್ತಿತ್ವವಿದೆ ಎನ್ನುವ ಸತ್ಯವನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದರೆ ಮುಂದೆ ಈ ಅಂತರಂಗದಲ್ಲಿ ಅವಿತಿರುವ ನಿಜವಾದ ನಾನು ಎನ್ನುವವ ಎಲ್ಲಿದ್ದಾನೆ ಹಾಗೂ ಇವನಿಗೆ ಆಗುತ್ತಿರುವ ಸುಖ ದುಃಖಾದಿ ಅನುಭವಗಳಿಗೆಲ್ಲ ಕಾರಣವಾಗುವ ಅಂಶಗಳ ಪರಿಚಯ ಸುಲಭ ಸಾಧ್ಯ. ಈ ಹಂತದಲ್ಲಿ ನಿಜವಾಗಿಯೂ ನನಗೆ ಅವಶ್ಯಕ ಅನವಶ್ಯಕ ವಿಷಯವಸ್ತುಗಳ ಸ್ಪಷ್ಟತೆಯುಂಟಾಗಿ ಭೌತಿಕತೆಯನ್ನ ಮೀರಿದ ಸತ್ಯದ ಕಡೆಗೆ ನಮ್ಮ ಪಯಣ ಸುಲಭ ಸಾಧ್ಯವಾಗಬಲ್ಲದು.